ಆವ ಹಾವಾದೊಡೇನು ವಿಷವೊಂದೇ, ಅಂತವರ ಸಂಘವು ಬೇಡವಯ್ಯ. ಆವ ಹಾವಾದೊಡೇನು ವಿಷವೊಂದೇ, ಅಂತವರ ಸಂಘವು ಬೇಡವಯ್ಯ. ಅಂತರಂಗ ಶುದ್ಧವಿಲ್ಲದವರ ಸಂಘವು ಸಿಂಗಿಕಾಳ ಭೂತ ವಿಷವು ಕೂಡಲ ಸಂಗಮ ದೇವ. ಸಿಂಗಿಕಾಳ ಭೂತ ವಿಷವು ಕೂಡಲ ಸಂಗಮ ದೇವ. ಸಾರ ಸಜ್ಜನರ ಸಂಗವ ಮಾಡುವುದು ದೂರ ದುರ್ಜನರ ಸಂಗ ಬೇಡವಯ್ಯ. ದೂರ ದುರ್ಜನರ ಸಂಗ ಬೇಡವಯ್ಯ. ದೂರ ದುರ್ಜನರ ಸಂಗ ಬೇಡವಯ್ಯ.
ಹೊರಡುವಂತ ಈ ಒಂದು ಪವಿತ್ರವಾದ ಸಮಾರಂಭ. ಒಂದು ಕಡೆ ಚಿತ್ತರಿಗೆಯ ಚಿಜ್ಯೋತಿ ಲಿಂಗೈಕ್ಯ ವಿಜಯ ಮಾಂತಪ್ಪಗಳ ಒಂದು ಪವಿತ್ರವಾದ ಪುಣ್ಯಭೂಮಿ, ಇನ್ನೊಂದು ಕಡೆ ಶ್ರೀ ದತ್ತಾತ್ರೇಯವರ ಈ ಒಂದು ಪವಿತ್ರ ಭೂಮಿ ಕೂಡ ಇವತ್ತು ನಮ್ಮ ಇಳಕಲ್ನಲ್ಲಿ ನೋಡೋದಕ್ಕೆ ನಮಗೆ ಸಿಕ್ಕಿದ್ದು ಭಾಗ್ಯ ಪುಣ್ಯ ಅನ್ನೋ ಮಾತನ್ನು ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕೆ ಈ ಮಾತನ್ನ ಹೇಳ್ತೀನಿ ಅಂದ್ರೆ, ಒಂದು ಕಡೆ ಶತಮಾನಕ್ಕೂ ಮಿಗಿಲವಾಗಿ ನಮ್ಮ ಲಿಂಗೈಕ್ಯ ವಿಜಯ ಮಾಂತಪ್ಪಗಳು ಈ ಪವಿತ್ರವಾದ ಭೂಮಿಯಲ್ಲಿ ನಡೆದಾಡಿದ್ರು. ಅದೇ ರೀತಿ ಶ್ರೀ ದತ್ತಾತ್ರೇಯ ದೇವಸ್ಥಾನ ಕೂಡ ಇವತ್ತು ಶತಮಾನೋತ್ಸವವನ್ನ ಇವತ್ತು ಕಂಡಂತ ದಿನವನ್ನ ಇವತ್ತು ನೋಡ್ತಾ ಇದೀವಲ್ಲ, ಇದು ನಮ್ಮೆಲ್ಲರ ಭಾಗ್ಯ ಪುಣ್ಯ ಅನ್ನೋ ಮಾತನ್ನು ನಾನು ಇವತ್ತು ಹೇಳಕ್ಕೆ ಇಷ್ಟಪಡ್ತೇನೆ. ನಾವು ಚಿತ್ತರಿಗೆಯ ವಿಜಯ ಮಾಂತಪ್ಪಗಳ ಶತಮಾನೋತ್ಸವವನ್ನು ಕೂಡ ನಾವು ಮಾಡಿದ್ವಿ. ಆದ್ರೆ ಇವತ್ತು ದತ್ತಾತ್ರೇಯ ದೇವಸ್ಥಾನದ ಶತಮಾನೋತ್ಸವವನ್ನ ಇವತ್ತು ಮಾಡುವಂಥದ್ದು ಕೂಡ ಇವತ್ತು ಅತ್ಯಂತ ಸಂಭ್ರಮದಿಂದ ವಿವಿಧ ವಿಧಿವಿಧಾನದೊಂದಿಗೆ ಇವತ್ತೇನು ಅನೇಕ ಧಾರ್ಮಿಕ ಸಾಮಾಜಿಕ ಕಾರ್ಯಕ್ರಮಗಳನ್ನ ನೆರವೇರಿಸೋದ್ರ ಜೊತೆಗೆ ಸ್ವಕುಳಸಾಳಿ ಸಮಾಜ ಚಿಕ್ಕ ಸಮಾಜ ಆದರೂ ಚೊಕ್ಕ ಸಮಾಜ ಅನ್ನೋ ಮಾತನ್ನು ಕೂಡ ನಾನು ಬಹಳ ಹೆಮ್ಮೆ ಅಂತ ಹೇಳಕ್ಕೆ ಇಷ್ಟಪಡ್ತೇನೆ. ಯಾಕಂದ್ರೆ ಎಷ್ಟೇ ಸಣ್ಣ ಸಮಾಜ ಇದ್ರೂ ಕೂಡ ಆ ಸಮಾಜದ ಒಂದು ಗುರು, ಸಮಾಜದ ಗುರುಗಳು ಅಂತೇಳಿ ನಾವು ನಂಬಿದ್ದೇವೆ. ಅದು ಜೀವೇಶ್ವರರಾಗಿರ್ಬೋದು, ಅದು ದತ್ತಾತ್ರೇಯವರಾಗಿರ್ಬೋದು. ಇವತ್ತು ಸಮಾಜ ನಂಬಿರುವಂತಹ ಆ ಗುರುಗಳನ್ನ ಇವತ್ತು ಆರಾಧಿಸಿ ಅವರ ಒಂದು ಶತಮಾನೋತ್ಸವದ ಒಂದು ದೇವಸ್ಥಾನದ ಶತಮಾನೋತ್ಸವವನ್ನು ಏನ್ ಮಾಡ್ತಾ ಇದ್ರಿ, ಇದು ನಿಜವಾಗ್ಲೂ ಒಂದು ಸಮಾಜಕ್ಕೆ, ಇವತ್ತು ಧರ್ಮಕ್ಕೆ ಇವತ್ತು ನ್ಯಾಯವನ್ನು ಕೊಡುವಂಥದ್ದು, ಸಂದೇಶವನ್ನು ಕೊಡುವಂಥದ್ದು ಅನ್ನೋ ಮಾತನ್ನು ಕೂಡ ನಾನು ಇವತ್ತು ಹೇಳಕ್ಕೆ ಇಚ್ಛೆ ಪಡ್ತೇನೆ. ನಾವೆಲ್ಲ ಒಗ್ಗಟ್ಟಾಗಿ ಇವತ್ತೇನು ಒಂದು ಕುಲಕಸಬವಾದಂಥ ನೇಕಾರಿಕೆ, ಯಾಕಂದ್ರೆ ನೇಕಾರಿಕೆಯೇ ಕುಲಕಸುಬು. ಬಹುತೇಕ ನೇಕಾರಿಕೆಯಲ್ಲಿ ಅನೇಕ ಒಳಪಂಗಡಗಳಿದ್ರೂ ಕೂಡ ಆದ್ರ ನೇಕಾರಿಕೆಯನ್ನ ಕುಲಕಸುಬನ್ನಾಗಿ ಇವತ್ತೇನು ತಾವು ಉಳಿಸ್ಕೊಂಡು ಬೆಳೆಸ್ಕೊಂಡು ಹೋಗ್ತಾ ಇದ್ರಿ, ಇವತ್ತು ಇಡೀ ಒಂದು ನಾಡಿಗೆ ಒಂದು ಅತ್ಯಂತ ಶ್ರೇಯಸ್ಸನ್ನು ತಂದಂತ ತಮ್ಮ ಸ್ವಕುಳಿ ಸಮಾಜ ಅನ್ನೋ ಮಾತನ್ನು ಕೂಡ ನಾನು ಇವತ್ತು ಬಹಳ ಹೆಮ್ಮೆ ಅಂತ ಹೇಳಕ್ಕೆ ಇಚ್ಛೆ ಪಡ್ತೇನೆ. ಯಾಕಂದ್ರೆ ಒಂದು ದೇವರ ಮಹರ್ಷಿಗಳು ಕೂಡ ಇವತ್ತು ಶಿವನಿಗೆ ಉಡುಪನ್ನ ಕೊಟ್ಟಂತವ್ರು, ಇವತ್ತು ವಸ್ತ್ರ ಆಭರಣವನ್ನು ಕೊಟ್ಟಂತವ್ರು ನಮ್ಮ ಜೀವೇಶ್ವರರು. ಇವತ್ತು ಅಂತಹ ಒಂದು ಪವಿತ್ರವಾದ ಈ ಒಂದು ಒಂದು ಮಹಾಪುರುಷರ ಒಂದು ನೆನೆಯೋದಕ್ಕೆ ಅವಕಾಶವನ್ನು ನನಗೂ ಕೂಡ ಕಲ್ಪಿಸಿಕೊಟ್ರಿ. ಇವತ್ತು ನಾನು ಸಮಾಜದ ಬಂಧುಗಳಲ್ಲಿ ಇವತ್ತು ಬಹಳ ಅತ್ಯಂತ ಹೃದಯಪೂರ್ವಕವಾದ ಈ ಒಂದು ಕಾರ್ಯಕ್ರಮಕ್ಕೆ ನನ್ನನ್ನು ಉದ್ಘಾಟಕರಾಗಿ ಬರಮಾಡಿಕೊಂಡು ಇಲ್ಲಿ ನಮ್ಮ ಜೊತೆಗೆ ಈ ಒಂದು ಸಂಭ್ರಮದಲ್ಲಿ ಭಾಗವಹಿಸೋದಕ್ಕೆ ಅವಕಾಶವನ್ನು ಕಲ್ಪಿಸಿಕೊಟ್ಟಿದ್ದಕ್ಕೆ ತಮಗೆಲ್ಲರಿಗೂ ಮತ್ತೊಮ್ಮೆ ನಾನು ಹೃದಯಪೂರ್ವಕವಾದ ಕೃತಜ್ಞತೆಗಳನ್ನ, ಧನ್ಯವಾದಗಳನ್ನು ಅರ್ಪಿಸಿ, ಚಿಕ್ಕ ಸಮಾಜ ಆದರೂ ಕೂಡ ಬಹಳ ಒಗ್ಗಟ್ಟವಾಗಿ ಇವತ್ತೇನು ದತ್ತಾತ್ರೇಯ ಒಂದು ಆ ದೇವಸ್ಥಾನದ ಶತಮಾನೋತ್ಸವವನ್ನು ನೆರವೇರಿಸೋದಕ್ಕೆ ತಾವೆಲ್ಲ ಒಗ್ಗಟ್ಟಾಗಿ ಇವತ್ತು ಏನು ಕಾರ್ಯಕ್ರಮವನ್ನು ನೆರವೇರಿಸಿದರೆ, ಇದೇ ರೀತಿ ಸಮಾಜ ಒಗ್ಗಟ್ಟಾಗಿ ಮುಂದಿನ ದಿನಗಳಲ್ಲಿ ನಡೆಯಲಿ. ಇವತ್ತು ನಾನು ಹೆಚ್ಚಿಗೆ ಸಮಯ ತೆಗೆದುಕೊಂಡು ಹೋಗೋದಿಲ್ಲ, ಯಾಕಂದ್ರೆ ಸಮಯ ಬಹಳ ಆಗೈತೆ. ಯಾಕಂದ್ರೆ ಬಹಳಷ್ಟು ಜನಕ್ಕೆ ಇಲ್ಲಿ ನೋಡಕತ್ತೀನಿ ಹೊಟ್ಟೆ ಹಸ್ತೈತಿ, ಪಾಪ ಸುಮ್ಮನೆ ನಮ್ಮ ಮಾತಾ ಹೋಗೋದಿಲ್ಲ. ಅದಕ್ಕೆ ಹೇಳ್ತಾರೆ ಹಿರಿಯರು, ಹೊಟ್ಟೆ ಹಸ್ದಾಗ ಹೊಟ್ಟೆ ಮಾತಾಡ್ಬೇಡ್ರಿ, ಏನ್ ಹೇಳಿದ್ರು ಕೇಳಂಗಿಲ್ಲ ಅವರು ಅಂತ ಹೇಳಿ. ಅದಕ್ಕೆ ನಾನು ಹೆಚ್ಚಿಗೆ ಸಮಯವನ್ನು ತೆಗೆದುಕೊಳ್ಳದೆ ಇವತ್ತು ಸಮಾಜವನ್ನ ಇವತ್ತು ಒಗ್ಗಟ್ಟಾಗಿ ತಾವು ನಡೆಸ್ರಿ. ಖಂಡಿತವಾಗಿ ಇವತ್ತೇನು ನಮ್ಮ ಇಳಕಲ್ ನಗರ ಇವತ್ತು ಇಡೀ ಪ್ರಪಂಚದಲ್ಲೇ ಖ್ಯಾತಿಯನ್ನು ಪಡೆಯೋದಕ್ಕೆ ಇವತ್ತು ಅವರ ಯಾರ ಒಂದು ಶ್ರೇಯಸ್ಸು, ಇವತ್ತು ಕಷ್ಟ ಅದರ ಒಂದು ಕೀರ್ತಿಯನ್ನ ಯಾರಿಗೆ ಗಳಿಸ್ಬೇಕು ಅಂದ್ರೆ ಅದು ಈ ಇಳಕಲ್ ನಗರದ ನೇಕಾರರಿಗೆ ಅನ್ನೋ ಮಾತನ್ನು ಇವತ್ತು ಬಹಳ ಸ್ಪಷ್ಟವಾಗಿ ನಾನು ಈ ವೇದಿಕೆ ಮುಖಾಂತರ ಹೇಳಕ್ಕೆ ಇಷ್ಟಪಡ್ತೇನೆ. ನೇಕಾರರನ್ನ ರಕ್ಷಣೆ ಮಾಡುವಂಥದ್ದು ನಮ್ಮ ಸರ್ಕಾರದ ಆದ್ಯ ಕರ್ತವ್ಯ. ಆದ ಕಾರಣ ನಾನು ನೇಕಾರರ ವಿಚಾರವಾಗಿ ಇವತ್ತು ನಾವು ಸರ್ಕಾರದ ಏನೇ ಒಂದು ಸವಲತ್ತುಗಳು ಇರಬೇಕು, ಸವಲತ್ತು ಇವತ್ತು ಸರ್ಕಾರದ ಒಂದು ಏನೇ ಒಂದು ಇವತ್ತು ಅಭಿವೃದ್ಧಿ ಪಡಿಸುವಂತಹ ನಿಟ್ಟಿನಲ್ಲಿ ಖಂಡಿತವಾಗಿ ಯಾವತ್ತೂ ನಾನು ನೇಕಾರ ಸಮಾಜದ ಜೊತೆಗೆ, ನಿಮ್ಮ ಜೊತೆಗೆ ಒಬ್ಬ ನಿಮ್ಮ ತಮ್ಮನಾಗಿಯೋ ಅಣ್ಣನಾಗಿಯೋ ಮಗನಾಗಿ ನಾನು ಇರ್ತೀನಿ ಅನ್ನೋ ಒಂದು ಭರವಸೆಯನ್ನು ಕೂಡ ನಾನು ಈ ಸಂದರ್ಭದಲ್ಲಿ ಕೊಡ್ತಾ, ಯಾವತ್ತೂ ನೇಕಾರರ ಏಳಿಗೆಯನ್ನ, ಈ ಒಂದು ಪಡೆದಂತ ಕೀರ್ತಿಯನ್ನ ಶಾಶ್ವತವಾಗಿ ಉಳಿಸೋದಕ್ಕೆ ನನ್ನ ಮುಂದಿನ ಪ್ರಯತ್ನಗಳು ಇರ್ತಾವ ಅನ್ನೊಂದು ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತೇನು ಈ ಒಂದು ದೇವಸ್ಥಾನದ ಶತಮಾನೋತ್ಸವ ಸಮಾರಂಭ, ಸಾಮೂಹಿಕ ವಿವಾಹ ಮತ್ತು ಸ್ಮರಣ ಸಂಚಿಕೆ ಬಿಡುಗಡೆ ಮತ್ತು ಬೆಳ್ಳಿ ನಾಣ್ಯವನ್ನು ಕೂಡ ನಮ್ಮ ಹಿರಿಯರಾದಂಥವರು ದತ್ತಾತ್ರೇಯ ಒಂದು ದೇವರ ಬೆಳ್ಳಿ ನಾಣ್ಯವನ್ನು ಕೂಡ ಇವತ್ತು ಬಿಡುಗಡೆ ಮಾಡಿ ನನಗೂ ಕೂಡ ಒಂದು ಬೆಳ್ಳಿ ನಾಣ್ಯವನ್ನು ಕೊಟ್ಟರು. ಅದಕ್ಕೆ ನಾನು ನಿಜವಾಗಲೂ ಪುಣ್ಯವಂತ, ಭಾಗ್ಯವಂತ ಅನ್ನೋ ಮಾತನ್ನು ಕೂಡ ಹೇಳಕ್ಕೆ ಇಚ್ಛೆ ಪಡ್ತೇನೆ. ಯಾಕಂದ್ರೆ ಆ ಒಂದು ಬೆಳ್ಳಿ ನಾಣ್ಯ ನನಗೂ ಕೂಡ ಸಿಕ್ತು. ಇವತ್ತು ನಮ್ಮೆಲ್ಲರ ಸದಾಕಾಲ ಆಶೀರ್ವಾದ, ಪ್ರೀತಿ, ವಿಶ್ವಾಸ ಇದೇ ರೀತಿ ಇರಲಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತಾ ಮತ್ತೊಮ್ಮೆ ನಮ್ಮ ಜೀವೇಶ್ವರರಲ್ಲಿ ಮತ್ತು ಗುರು ಗುರು ದತ್ತಾತ್ರೇಯರು ಕೂಡ ನನ್ನ ಭಕ್ತಿಪೂರ್ವಕವಾದ ನಮನಗಳನ್ನು ಸಮರ್ಪಿಸಿ ಮತ್ತೊಮ್ಮೆ ಸಮಾಜದ ಬಂಧುಗಳಿಗೆ, ಅಧ್ಯಕ್ಷರಿಗೆ ಧನ್ಯವಾದಗಳನ್ನು ಅರ್ಪಿಸಿ ನನ್ನ ಎರಡು ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.